Karnataka ರಾಜ್ಯದ ಪ್ರತಿಷ್ಠಿತ ಕರಾವಳಿ ಕ್ಷೇತ್ರ ಕಾರವಾರಕ್ಕೆ ಹೊಂಟಾನ ಕಾಕ. ಕಾರವಾರ ಲೋಕಸಭಾ ಕ್ಷೇತ್ರದ ಸಮೀಕ್ಷೆ ಹೇಳಕ್ಕೆ ಹೊಂಟೇನಿ. ಕಾರವಾರದಲ್ಲಿ ಈಗ ಬಹಳಷ್ಟು ಗರಿಗೆದರೈತಿ ಚುನಾವಣೆ ಕಾವು. ಇನ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರು ಅಂಥೇಳಿ ಎಲ್ಲರೂ ಕುತೂಹಲದಿಂದ ಕೇಳಾಕತ್ತಿರಬೇಕು. ಇದೇ ಕಾರವಾರದಿಂದ ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಕಣಕ್ಕಿಳಿಸ್ಬೇಕನ್ನೋದು ಹೈಕಮಾಂಡ್ ತೀರ್ಮಾನ ಮಾಡಾಕತ್ತೈತಿ. ಬೆನ ಬೆನ್ನ ಆರ್.ವಿ. ದೇಶಪಾಂಡೆ ತನ್ನ ಸುಪುತ್ರ ಪ್ರಶಾಂತ ದೇಶಪಾಂಡೆಯನ್ನು ಕಣಕ್ಕಿಳಿಸಬೇಕು, ಅಲ್ಲಿ ಅನಂತಕುಮಾರ್ ಹೆಗಡೆಯವರನ್ನು ಯಾವುದೇ ಪರಿಸ್ಥಿತಿಯಲ್ಲಿ ಸೋಲಿಸಬೇಕು ಅಂಥೇಳಿ ಏನು ವಿಚಾರ ಮಾಡಾಕತ್ತಾರ. ಆದ್ರೆ ಕಾರವಾರದ ಪರಿಸ್ಥಿತಿ ಒಂದು ಬೇರೆ ರೀ. ಕಾರವಾರ ಯಾವಾಗಲೂ ನಾಲ್ಕೈದು ಸಾರಿ ಈಗಾಗಲೇ ಅನಂತಕುಮಾರ್ ಹೆಗಡೆ ಅವ್ರನ್ನ ಆರಿಸಿ ತಂದೈತ್ರಿ. ಅನಂತಕುಮಾರ ಹೆಗಡೆ ಅಲ್ಲಿ ಯಾವುದೇ ಅಜಾತ ಶತ್ರು ಅಂತೇಳಿ ಬೆಳೆದು ಬಿಟ್ಟಾರ, ಎಲ್ಲರ ಮನಸ್ಸಿಗೆ ಗೆದ್ದು ಬಿಟ್ಟಾರ. ಅಲ್ಲಿ ಅನಂತಕುಮಾರ್ ಹೆಗಡೆ ಬಗ್ಗೆ ಬಹಳ ಒಲವು ಐತಿ. ಯಾಕಂದರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಬಹಳ ಅಸಡ್ಡೆ ಅಲ್ಲಿ ಧೋರಣೆ ಐತಿ. ಯಾಕಂದರೆ ಆರ್.ವಿ. ದೇಶಪಾಂಡೆ ವಿಧಾನಸಭಾ ಕ್ಷೇತ್ರದಲ್ಲಿ ಆರಿಸಿ ಬಂದ್ರೆ ಲೋಕಸಭಾ ಕಬ್ಜಾ ಮಾಡೋ ಸಲುವಾಗಿ ಅನಂತಕುಮಾರ್ ಹೆಗಡೆ ಭದ್ರಕೋಟೆ ಹೊಡಿಲಿಕ್ಕೆ ಸಾಧ್ಯವಿಲ್ಲ. ಆದರೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಯಾವ ರೀತಿ ರಣತಂತ್ರ ಹೆಣಿತಾರ ಇನ್ನು ಕಾದು ನೋಡ್ಬೇಕು. ಹೈಕಮಾಂಡ್ ಯಾವ ವಿಚಾರ ಮಾಡಕತ್ತೈತಿ. ಅದರ ಸಲುವಾಗಿ ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಅವರು ತಮ್ಮ ಒಪಿನಿಯನ್ ಏನೈತಿ, ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಬೇಕೋ ಬೇಡ ಅನ್ನೋದು ಇನ್ನೂವರೆಗೆ ಕ್ರಿಯೆ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಆದರೆ ಸದ್ದಿಲ್ಲದೆ ಪ್ರಚಾರ ಮಾತ್ರ ಮಾಡಾಕತ್ತಾರ, ನಾನು ಲೋಕಸಭಾ ಅಭ್ಯರ್ಥಿ ಆಗಬೇಕನ್ನೋದು. ಆದರೆ ಅಲ್ಲಿ ಅನಂತಕುಮಾರ್ ಹೆಗಡೆ ಅಂತ ಬಲಾಢ್ಯ ವ್ಯಕ್ತಿಯನ್ನು, ಅದು ಮೋದಿಯ ಪ್ರಭಾವ, ಮೋದಿಯ ಜೊತೆ ಯೋಗಿಯ ಜೊತೆ ನೇರ ನೇರ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತೇಳಿ ಹೆಸರು ಪಡೆದಿರುವ ಅನಂತಕುಮಾರ್ ಹೆಗಡೆಯನ್ನು ಸೋಲಿಸಲಕ್ಕ ಈ ಅಂಜಲಿ ತಾಯಿ ನಿಂಬಾಳ್ಕರ್ ಮತ್ತು ಪ್ರಶಾಂತ ದೇಶಪಾಂಡೆ ಕಾರಣೀಭೂತ ಆಗ್ಬೋದು ರೀ. ಹಂಗಾದ್ರೆ ಕಾರವಾರದ ಪ್ರಜ್ಞಾವಂತ ಮತದಾರರು, ಬಹಳಷ್ಟು ಶಿಕ್ಷಣ ಕಲಿತ ಕಾರವಾರದ ಶೈಕ್ಷಣಿಕ ರಂಗದಲ್ಲಿ ಮುಂದುವರೆದಂಥ ಕಾರವಾರ ಕ್ಷೇತ್ರ ಯಾವ ರೀತಿ ನಿಮ್ಮ ಅನಿಸಿಕೆಗಳದಾವ? ಖಡಕ ಜವಾರಿ ಕಾಕಾನ ಚಾನಲ್ದಾಗ, No. 1 ಚಾನಲ್ದಾಗ ಅನಿಸಿಕೆ ಹಾಕ್ತೀರಿ. ಹಂಗಾದ್ರೆ ಕಾರವಾರ ಕ್ಷೇತ್ರದಲ್ಲಿ ಯಾವ ರೀತಿ ಇನ್ನು ಮುಂದೆ ಬರುವ 2024ರಲ್ಲಿ ಮೋದಿ ಪ್ರಭಾವ ಹೆಚ್ಚು, ಕಾಂಗ್ರೆಸ್ ಪ್ರಭಾವ ಹೆಚ್ಚು ಅನ್ನೋದು ನೇರವಾಗಿ ನನಗೆ ತಿಳಿಸ್ರಿ. ಮತ್ತೊಂದು ಎಪಿಸೋಡ್ದಿಂದ ಕಾರವಾರದ ಸಮೀಕ್ಷೆ ಸಂಪೂರ್ಣವಾಗಿ ತೊಗೊಂಡು ಬರ್ತೀನಿ. ನಮಸ್ಕಾರ.